ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆ. ಇವತ್ತಿನ ದಿನ ನಾನು ಹೇಳ್ತಾ ಇರೋ ಹಾಡು ಒಂದು ನೀತಿ ಕಥೆ ಇರುವಂತ ಹಾಡು. ಇದನ್ನ ಎಲ್ಲರೂ ಕೇಳಿರ್ತೀರಿ, ಅಂದ್ರೆ ಡಿಫ್ರೆಂಟ್ ಆಗಿ ಕೇಳಿರ್ತೀರಿ ಸಿನಿಮಾದಾಗನು ಆದಿದು ಹಳೆ ಸಿನಿಮಾದಾಗ. ಮತ್ತು ಈ ಹಾಡನ್ನು ನೀವು ಅಭಿನಯ ಗೀತೆಯಾಗಿ ಆಗಸ್ಟ್ 15ಕ್ಕೆ ಅಥವಾ ಇನ್ನು ಯಾವಾಗಲಾದ್ರೂ ಮಕ್ಕಳಿಗೂ ಕಲಿಸ್ಬೋದು. ಚಂದದ ಹಾಡ. ಮತ್ತು ಇದ ಹಾಡ ಕೇಳಿದ್ರ ದುಃಖ ಬಂದೇ ಬರ್ತದೆ ಎಲ್ರಿಗೂ, ಬರ್ಲಾಕೆ ಬೇಕು. ತುಂಬ ದುಃಖದ ಹಾಡಾದ. ಯಾವುದು ಅಂದ್ರೆ ಮುಂಗುಸಿ ಕತೆ ಕೇಳಿರ್ತೀರಲ್ಲ, ಮುಂಗುಸಿ ಮತ್ತು ಹಾವಿನ ಕತೆ, ಅದೇ ಹಾಡಾದ. ಆದ್ರೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅದು. ಯಾಕಂದ್ರೆ ಇದು ಬುಕ್ನಂದ ಅದ, ಅಂದ್ರೆ ಯಾರೋ ರಚಿಸಿದ್ದು. ನಾನು 6th class ಇದ್ದಾಗ ಯಾವಾಗ ನಮ್ಗೆ ಇದು ಇತ್ತು, ಒಂದು ಕಾರ್ಯಕ್ರಮ ಇತ್ತು, ಓದುವೆ ನಾನು ಕಾರ್ಯಕ್ರಮ ಅಂತ ಹೇಳಿ. ಆ ಕಾರ್ಯಕ್ರಮದಾಗ ಕಾರ್ಡ್ಗಳು ದೊಡ್ಡದೊಂದು ಒಂದೆರಡು ಇಷ್ಟಿಷ್ಟು ಅಗಲವಾದ ಕಾರ್ಡುಗಳಿದ್ದು, ಆ ಕಾರ್ಡ್ನಾಗ ಪದ್ಯಗಳು ಹಾಡುಗಳು ಬರ್ದಿದ್ದಿದ್ದು. ಯಾರು ಬರ್ದಾರ ಅನ್ನೋದು ಕೆಳಗೆ ಹೆಸರು ಇರ್ತಿತ್ತು. ಅದ ಹೆಸರು ಯಾರು ಬರ್ದಾರ ಅನ್ನೋದು ನನಗೆ ನೆನಪಿಲ್ಲ, ಗೊತ್ತೇ ಇಲ್ಲ. ಆದ್ರ ಹಾಡಷ್ಟೇ ನೆನಪಾದ ನನಗೆ. ಹೇಳ್ತೀನಿ ಹಾಡು ಯಾವ್ದಂತ. ಇದು ನೀವು ಅಭಿನಯ ಗೀತಾಗಿ ಮಕ್ಕಳಿಗೆ ಕಲಿಸ್ರಿ, ಭಾಳ ಚಂದ ಅನಿಸ್ತದೆ. ಮತ್ತು ಮಕ್ಕಳು ಕಲಿತಾರೆ. ಇದು ಭಾಳ ಈಸಿನೂ ಅದ, ಭಾಳ ಏನು ಬಿರಿನೂ ಇಲ್ಲ, ಭಾಳ ಕಷ್ಟವಾದಂಥದ್ದನ್ನು ಇಲ್ಲದು. ಹೇಳ್ತೀನಿ ನೋಡ್ರಿ ಈಗ. ಹಿಂದೊಂದೂರಲಿ ಇದ್ದಳು ನಾರಿ, ಮುಂಗುಸಿಯೊಂದನು ಸಾಕಿದಳು. ಕೊಡವನು ಹಿಡಿದು ನೀರನ್ನು ತರಲು ನದಿಯ ತೀರಕ್ಕೆ ಸಾಗಿದಳು. ತೊಟ್ಟಿಲೊಳಗಿನ ಪುಟ್ಟ ಮಗುವದು ಕೇಕೆಯು ಹಾಕಿತು ಮುದದಿಂದ. ಮುಂಗುಸಿ ನೋಡಿತು ಹಗ್ಗದ ಗುಂಟ ಸರಿಯುತ್ತಲಿದ್ದ ಹಾವೊಂದ. ಹಾವನು ನೋಡಿ ಮುಂಗುಸಿ ತಾನು ಸರಸರ ಏರಿತು ಹಗ್ಗವನು. ವೈರಿಯ ಹಿಡಿದು ಹಲ್ಲಲ್ಲಿ ಕಡಿದು ಉಳಿಸಿತು ಮಗುವಿನ ಪ್ರಾಣವನು. ನೀರಿಗೆ ಹೋದ ನಾರಿಯು ತಾನು ಮರಳಿ ಬಂದಳು ನದಿಯಿಂದ. ರಕ್ತವು ಮೆತ್ತಿದ ಮುಂಗುಸಿ ಕಂಡು ಕಿರಿಚಿದಳಾಗಲೇ ಭಯದಿಂದ. ಮಗುವನು ಕೊಂದಿದೆ ಮುಂಗುಸಿ ಎಂದು ಭಾವಿಸಿಕೊಂಡಳು ಮನದಲ್ಲಿ. ತುಂಬಿದ ಕೊಡವನು ಕೋಪದಿ ಎತ್ತಿ ಹೊಡೆದಳು ಮುಂಗುಸಿ ತಲೆಯಲ್ಲಿ. ಕಿಲಿಕಿಲಿ ನಗುವ ಮಗುವನು ತಾನು ಒಳಗಡೆ ಕಂಡಳು ತೊಟ್ಟಿಲಲಿ. ಪಕ್ಕದಿ ಸತ್ತ ಹಾವನು ನೋಡಿ ಕುಸಿದಳು ನೆಲಕ್ಕೆ ದುಃಖದಲ್ಲಿ. ಮಗುವನು ಉಳಿಸಿದ ಮುಂಗುಸಿ ಕೊಂದಿ ಅಯ್ಯೋ ಪಾಪವ ಮಾಡಿದೆನು. ನಿಜವನು ಅರಿಯದೆ ಕೋಪದಿ ನಾನು ಅವಸರ ಮಾಡಿ ದುಡುಕಿದೆನು. ತಾಳಿದ ಮಾನವ ಬಾಳುವನೆಂಬ ಗಾದೆ ಮಾತದು ಬಲು ಚಂದ. ದುಡುಕೇ ಕೆಡುಕಿನ ಮೂಲವು ಎಂಬ ನಿಜವನು ಅರಿಯೋ ನೀ ಕಂದ, ನಿಜವನು ಅರಿಯೋ ನೀ ಕಂದ. ತಾಳಿದವನು ಬಾಳತನತ್ತ ಮತ್ತು ದುಡುಕಿ ಯಾವುದೇ ನಿರ್ಧಾರವನ್ನು ತಗೋಬಾರ್ದು. ಯಾಕಂತಂದ್ರ ಕಣ್ಣಿಲೆ ಕಂಡ್ರು ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡತ್ತ ಹೇಳ್ತಾರ. ಯಾಕಂದ್ರೆ ಕೆಲವೊಂದ್ ಸಾರಿ ನಾವು ಕಣ್ಣಾರೆ ಕಂಡಿದ್ದು ಕಿವಿಯಾರೆ ಕೇಳಿದ್ನು ಸುಳ್ಳಾಗಿರ್ತದ. ಇದು ಹಾಡದ್ದು ಒಂದು ನೀತಿ ನೀತಿ ಅಂದ್ರೆ ಇದ್ರದ ಒಂದು ಅರ್ಥ ಇದಾಗಿರ್ತದ. ನಿಮ್ಗ ಇದು ಹಾಡ ಹೆಂಗ ಅನಿಸ್ತನ್ನೋದು ಕಮೆಂಟ್ ಬಾಕ್ಸ್ನ ತಿಳಿಸ್ರಿ. ಮತ್ತ ಮುಂದಿನ ವ್ಲಾಗ್ದಾಗ ಮತ್ತ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ರೀ.